ಕೋಡಿಯಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿ ಕುಮಾರಪಟ್ನಂ ಪೊಲೀಸ್ ಠಾಣಾ ಸರಹದ್ದಿಗೆ ಸಂಬಂಧಪಟ್ಟಂತ ಬೀರೂರು ಸಂಸಗಿ ರಾಜ್ಯ ಹೆದ್ದಾರಿ ಹತ್ರ ಇದೀವಿ ನಾವು. ಅಂದ್ರೆ ಶತಮಾನದ ಹಂಚಿನಲ್ಲಿರ್ತಕ್ಕಂಥ ಏನು ಈ ತುಂಗಭದ್ರಾ ನದಿಗೆ ಅಂದ್ರೆ ಉತ್ತರ ಮತ್ತು ದಕ್ಷಿಣದ ಜನರನ್ನ ಸಂಪರ್ಕ ಕಲ್ಪಿಸುವಂತ ಕೊಂಡಿ ಅಂತಾನೆ ಕರೀತಕ್ಕಂಥ ಒಂದು ಶತಮಾನದ ಅಂಚಿನಲ್ಲಿರ್ತಕ್ಕಂಥ ಸೇತುವೆಯ ಕೆಳಗಡೆ ಇದೀವಿ ನಾವು. ಅಂದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಕೆಳಗಡೆ, ಅಂದ್ರೆ ಕೋಡಿಯಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿದ್ದೀವಿ ನಾವು. ಯಾಕೆ ಇಲ್ಲಿ ಬಂದಿದ್ದೀವಿ, ಇಲ್ಲಿ ಏನ್ ನಾವು ನಿಮಗೆ ತೋರಿಸ್ತಿದೀವಿ ಅಂದ್ರೆ, ಮಾನ್ಯ ಹಾವೇರಿ ಜಿಲ್ಲಾಧಿಕಾರಿಗಳೇ, ಈಗಾಗಲೇ ಇಲ್ಲಿ ಒಂದು ರಸ್ತೆ ಕಾಮಗಾರಿಯನ್ನ ಆ ಮಾನ್ಯ ಆ, ಬೊಮ್ಮಾಯಿ ಅವರು ಗೃಹ ಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಕೋಡಿಯಾಳ ಹೊಸಪೇಟೆ ಅಂದ್ರೆ ಏನು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಮಾಕ್ನೂರ್ ತನಕ ನಾಲ್ಕು ಪಥದ ರಸ್ತೆ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನ ನಡೆಸಿದ್ರು. ಅಂದ್ರೆ ಹದಿನಾಲ್ಕು ಕೋಟಿ ವೆಚ್ಚದಲ್ಲಿ, ಆ ಅಂದಾಜು ಹದಿನಾಲ್ಕು ಕೋಟಿ ವೆಚ್ಚದಲ್ಲಿ ಈ ಒಂದು ನಾಲ್ಕು ಪಥದ ರಸ್ತೆ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನ ನಡೆಸಿದ್ರು. ತದನಂತರ ಬದಲಾದ ರಾಜಕಾರಣದಲ್ಲಿ ರಾಜಕೀಯದಲ್ಲಿ ಮತ್ತೆ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ವಹಿಸಿಕೊಂಡ್ರು. ತದನಂತರ ಮತ್ತೆ ಚುನಾವಣೆ ಆಯ್ತು, ಮತ್ತೆ ಸರ್ಕಾರಗಳು ಬದಲಾಯಿದ್ವು. ಆ ನಂತರ ಬೊಮ್ಮಾಯಿ ಅವರು ಆ ಹಾವೇರಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾದ್ರು. ಆದ್ರೆ ನಾವ್ ಯಾಕೆ ಈ ವಿಚಾರ ಹೇಳ್ತಿದೀವಿ ಅಂದ್ರೆ, ಬೊಮ್ಮಾಯಿಯವರು ಗೃಹ ಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಗುದ್ಲಿ ಪೂಜೆ ಮಾಡಿದಂತ ಈ ನಾಲ್ಕು ಪಥದ ರಸ್ತೆ ಕಾಮಗಾರಿ ಇದುವರೆಗೂ ಮುಗಿತಾ ಇಲ್ಲ, ಮುಗ್ದಿಲ್ಲ. ಅದ್ರ ಜೊತೆಗೆ ಕಳಪೆ ಕಾಮಗಾರಿಯಿಂದ ಈ ಒಂದು ರಸ್ತೆ ಏನಾಗಿದೆ ಅಂದ್ರೆ ಈಗಾಗಲೇ ಇದು ಕುಸಿಯುವ ಒಂದು ಹಂತದಲ್ಲಿದೆ. ಯಾಕೆಂದ್ರೆ ಈಗಾಗಲೇ ಇಲ್ಲಿ ಏನು ಒಂದು ಒಳಚರಂಡಿ ವ್ಯವಸ್ಥೆ ಮಾಡಿದ್ರು, ಅದು ನದಿಯ ಒಂದು ಏನು ಆ ಭಾಗದ ತನಕನೂ ಹೋಗ್ಬೇಕಿತ್ತು, ಅಂದ್ರೆ ಆ ಚರಂಡಿ ಮುಂದುವರಿಬೇಕಿತ್ತು. ಆದ್ರೆ ಇವ್ರು ಏನ್ ಮಾಡಿದ್ರು, ಅರ್ಧಕ್ಕೆ ಬಿಟ್ಟ ಪರಿಣಾಮ ಆ ಒಂದು ರಸ್ತೆ ಏನಿದೆ ಈಗಾಗಲೇ ಮೊನ್ನೆ ಬಂದಂತ ಭಾರಿ ಮಳೆಯಿಂದ ಕುಸಿತ ಕಂಡಿದೆ. ಅಂದ್ರೆ ಈಗಾಗಲೇ ನಿಮಗೆ ನೈಜವಾಗಿ ತೋರಿಸುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದೀವಿ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಇದು ಬೀರೂರು ಮತ್ತು ಸಂಸಗಿ ರಾಜ್ಯ ಹೆದ್ದಾರಿ ಏನು ಹಳೆ ಸೇತುವೆ ಇದೆ, ಆ ಒಂದು ಇದರಲ್ಲಿ ಏನು ಅವರು ಆ ಹದಿನಾಲ್ಕು ಕೋಟಿ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ ಮಾಡಿದ್ರು, ಅದು ಯಾವುದೇ ರೀತಿಯ ತಡೆಗೋಡೆಯನ್ನ ನಿರ್ಮಾಣ ಮಾಡಿಕೊಳ್ಳದೆ ಮತ್ತು ಚರಂಡಿಯನ್ನ ಒಳಚರಂಡಿಯನ್ನ ಮುಂದುವರಿಸದೆ ಇರುವ ಕಾರಣದಿಂದ ಈ ಈ ರೀತಿ ಒಂದು ಕಂದಕವನ್ನ ಸೃಷ್ಟಿಯಾಗಿದೆ. ಸುಮಾರು ನಾವು ಆ ರಸ್ತೆ ಮೇಲ್ಭಾಗದಿಂದ ನಿಂತು ನೋಡಿದಾಗ ಸರಿ ಸುಮಾರು ನಲವತ್ತು ಅಡಿ ಆಳದವರೆಗೂ ಕಂದಕ ಸೃಷ್ಟಿಯಾಗಿದೆ. ಇದು ಏನಾಗತ್ತೆ ಅಂದ್ರೆ, ಇನ್ನೊಂದು ಮಳೆ ಇದೇ ರೀತಿ ಮೊನ್ನೆ ಸುರಿದಂತ ಮಳೆ ಇನ್ನೊಂದು ಸಲ ಸುರಿದು ಬಿಟ್ರೆ ಏನು ಉತ್ತರ ಮತ್ತು ದಕ್ಷಿಣದ ಜನರನ್ನ ಸಂಪರ್ಕ ಕಲ್ಪಿಸಬೇಕಾದಂತ ಒಂದು ಏನು ಕೊಂಡಿ ಇದೆ, ಆ ರಸ್ತೆ ಏನಿದೆ ಅದು ಈಗ ಕುಸಿದು ಬೀಳುವ ಸಾಧ್ಯತೆ ಹೆಚ್ಚಾಗಿದೆ. ಅಂದ್ರೆ ಮುಂದಿನ ದಿನದಲ್ಲಿ ಅನಾಹುತ ಕಟ್ಟಿಟ್ಟ ಬುತ್ತಿ.
ಆ ಆ ವಿಚಾರವಾಗಿ ನಾವು ನಿಮಗೆ ಅಂದ್ರೆ ಎಚ್ಚೆತ್ತುಕೊಂಡು ಕೂಡಲೇ ಈ ಒಂದು ರಸ್ತೆ ಕಾಮಗಾರಿ ಸಂಬಂಧಪಟ್ಟಂತೆ ಏನು ಆ ಗುತ್ತಿಗೆದಾರನನ್ನ ಕರೆಸಿ ಇದು ಕಳಪೆ ಆಗಿದೆಯೋ ಅಥವಾ ಗುಣಮಟ್ಟದ ಕಾಮಗಾರಿ ಇದೆಯೋ ಅದು ಸಮಗ್ರವಾದ ವರದಿಯನ್ನ ಪಡೆದು ಯಾಕೆ ತಡೆಗೋಡೆಯನ್ನ ನಿರ್ಮಾಣ ಮಾಡದೆ ಆ ರಸ್ತೆ ಕಾಮಗಾರಿ ಮಾಡಲಾಗಿದೆ ಅನ್ನೋದನ್ನ ವರದಿಯನ್ನ ಪಡೆದು ಈ ಚರಂಡಿಯನ್ನ ಯಾಕೆ ಮುಂದುವರಿಸಲಿಲ್ಲ ಅನ್ನೋ ವಿಚಾರದ ಮೇಲೆ ಈ ಸಮ ಸಂಬಂಧಪಟ್ಟ ಗುತ್ತಿಗೆದಾರನ ಮೇಲೆ ಏನು ಕ್ರಮ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆಯೋ ಆ ಎಲ್ಲ ಒಂದು ಕ್ರಮವನ್ನ ತೆಗೆದುಕೊಳ್ಬೇಕು. ಮತ್ತೊಂದು ವಿಚಾರ, ಅವ್ರು ಮಾಡಿದ್ರಲ್ಲಿ ಕಳಪೆ ಕಾಮಗಾರಿ ಕಂಡು ಬಂದಿದ್ರೆ ಅವರನ್ನ ಬ್ಲಾಕ್ ಲಿಸ್ಟ್ಗೆ ಹಾಕ್ಬೇಕು ಅನ್ನೋದು ನಮ್ಮ ಮಾಧ್ಯಮದ ಒಂದು ಆಗ್ರಹ ಆಗಿದೆ. ಈಗಾಗಲೇ ಇದು ಒಂದು ಮೂವತ್ತೆರಡು ಅಡಿ ಅಗಲದ ಒಂದು ರಸ್ತೆ ಹಿಂದಿತ್ತು. ಅಂದ್ರೆ ತುಂಗಭದ್ರಾ ನದಿಯ ತನಕ ಹೋಗ್ಲಿಕ್ಕೆ ಒಂದು ಸಾರ್ವಜನಿಕ ರಸ್ತೆ ಆಗಿತ್ತು. ಆದ್ರೆ ಈಗ ಆ ರಸ್ತೆ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ಈ ಒಂದು ಏನು ಆ ಒಂದು ರಸ್ತೆ ಕಾಮಗಾರಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕುಸಿತ ಕಂಡ ಪರಿಣಾಮವಾಗಿ ಈ ರೀತಿಯ ಒಂದು ಕಂದಕ ಸೃಷ್ಟಿಯಾಗಿರೋದ್ರಿಂದ ಆ ರಸ್ತೆ ಇಲ್ಲ. ಇದರಿಂದ ಸಾರ್ವಜನಿಕರಿಗೆ, ನದಿ ಪಾತ್ರಕ್ಕೆ ಬರ್ತಕ್ಕಂಥವರಿಗೆ ಮತ್ತು ಇಲ್ಲಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಬರ್ತಕ್ಕಂಥವರಿಗೆ ತೊಂದರೆ ಆಗ್ತಾ ಇದೆ.
ದುರ್ಗಾಂಬ.
ಆ ಆ ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ, ಈಗಾಗಲೇ ನಾವು ಈ ಎರಡು ತಿಂಗಳ ಹಿಂದೆ ನಾವು ಇಲ್ಲಿ ಒಂದು ಲೈಟ್ ಕಂಬಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ಬಿತ್ತರಿಸಿ ನಿಮ್ಮ ಗಮನಕ್ಕೆ ತರುವಂತ ಒಂದು ಪ್ರಯತ್ನ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಎಸ್ಕಾಂ ಇಲಾಖೆಯವರು ಕೂಡಲೇ ಸ್ಪಂದನೆ ಮಾಡಿ ಆ ಲೈಟ್ ಕಂಬವನ್ನ ತೆರವುಗೊಳಿಸಿ ಒಂದು ಸುರಕ್ಷಿತವಾದ ಜಾಗ ಅಂತೇಳಿ ಹಾಕಿದ್ರು. ಆದ್ರೆ ಈಗ ಅದು ಸುತ್ತ ಅಪಾಯದಲ್ಲಿದೆ. ಅಂದ್ರೆ ಇದು ಯಾವುದೇ ಸಂದರ್ಭದಲ್ಲೂ ಮತ್ತೆ ಈ ಲೈಟ್ ಕಂಬ ಬೀಳುವ ಸಾಧ್ಯತೆ ಇದೆ. ಇದರಿಂದ ಏನಾಗತ್ತೆ, ಮುಂದಿನ ದಿನದಲ್ಲಿ ಏನಾದ್ರೂ ಒಂದು ಅನಾಹುತ ಆಗತ್ತೆ. ಯಾಕಂದ್ರೆ ಸಾರ್ವಜನಿಕರು ಭಕ್ತರು ಬರ್ತಕ್ಕಂಥ ಜಾಗ ಅನಾಹುತ ಆಗಬಾರ್ದು, ಮುಂದೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಯಾಕೆಂದ್ರೆ ಉತ್ತರ ಮತ್ತು ದಕ್ಷಿಣ ಜನ ಜನ ಏನು ಈ ಹಾವೇರಿ ಮಾರ್ಗವಾಗಿ ಏನು ಮುಂಬೈಗೆ ಹೋಗ್ತಕ್ಕಂಥವ್ರು ಇರ್ಬೋದು ಅಥವಾ ದಾವಣಗೆರೆ ಮಾರ್ಗವಾಗಿ ಬೆಂಗಳೂರಿಗೆ ಹೋಗ್ತಕ್ಕಂಥದ್ದೇ ಇರ್ಬೋದು, ಭಾರಿ ವಾಹನಗಳು ಇಲ್ಲಿ ಸಂಚಾರ ಮಾಡ್ತವೆ. ಮುಂದೆ ಈ ರಸ್ತೆ ಇದ್ದಕ್ಕಿದ್ದಾಗೆ ಕುಸಿತ ಕಂಡು ವಾಹನ ಬರ್ತಕ್ಕಂಥ ಸಂದರ್ಭದಲ್ಲಿ ಏನಾದ್ರೂ ಆಗಿ ಅನಾಹುತ ಆಗಿ ಪ್ರಯಾಣಿಕರು ಸಾವು ನೋವು ಸಂಭವಿಸಿ ಏನಾದ್ರು ಅನಾಹುತ ಆಗೋಕ್ಕಿಂತ ಮೊದಲು ನಾವು ಎಚ್ಚೆತ್ಕೊಳ್ಬೇಕು. ಆ ಕೆಲಸವನ್ನ ನಾವು ಮಾಧ್ಯಮದ ಮೂಲಕ ನಿಮ್ಮ ಗಮನಕ್ಕೆ ತರುವಂತ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ರಾಣೆಬೆನ್ನೂರು ಲೋಕೋಪಯೋಗಿ ಇಲಾಖೆಯವರಿಂದ ಸಮಗ್ರವಾದ ಈ ರಸ್ತೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪಡೆದು ವರದಿಯನ್ನ ಪಡೆದು ಕೂಡಲೇ ಈ ತಡೆಗೋಡೆಯನ್ನ ನಿರ್ಮಾಣ ಮಾಡೋದ್ರ ಮೂಲಕ ಚರಂಡಿ ಕಾಮಗಾರಿಯನ್ನ ಮುಂದುವರಿಸೋದ್ರ ಮೂಲಕ ಈ ಮುಂದೆ ಆಗ್ತಕ್ಕಂಥ ಅನಾಹುತವನ್ನ ತಪ್ಪಿಸಬೇಕು ಅನ್ನೋದು ನಮ್ಮ Mandara News ಸುದ್ದಿವಾಹಿನಿಯ ಕಳಕಳಿಯ ಮನವಿಯಾಗಿದೆ.
ಸ್ವಾಮೀಜಿಗಳು ನಮಸ್ತೆ. ಏನಾಗಿದೆ?
ಸರಿ, ಕೊಡಿಯಾಲ್ ಹೊಸಪೇಟೆಯ ಕೆಳಗಡೆ ಇರತಕ್ಕಂತಹ ಈ ಒಳಚರಂಡಿ ವ್ಯವಸ್ಥೆ ಮಾಡಿದಂತ ಜಾಗದಲ್ಲಿ ತಡೆಗೋಡೆ ಆಗಿ ಆಗದೇ ಇದ್ದುದಕ್ಕೆ ಇವತ್ತು ಆ ಸಾರ್ವಜನಿಕರು ಓಡಾಡ್ತಕ್ಕಂತಹ ರಸ್ತೆಯಲ್ಲಿ ಏನು ಇದು ಪಿ ಬಿ ಫೋರ್ ರಸ್ತೆಯಲ್ಲಿ ಮಳೆಯ ಒಂದು ನೀರಿನ ಪ್ರಭಾವಕ್ಕೆ ಆ ಒಂದು ಬ್ರಿಡ್ಜ್ಗೆ ಸಂಬಂಧಪಟ್ಟಂತಹ ತಡೆಗೋಡೆ ಸಹಿತ ಹಾಳಾಗಿ ದೊಡ್ಡ ಅನಾಹುತವೇ ಆಗ್ತಾ ಇದೆ. ಅದಕ್ಕೆ ಮುಂದೆ ಯಾರಾದರೂ ಅಧಿಕಾರಿಗಳು ಮುಂದೆ ಬರದೇ ಇದ್ದದ್ದಕ್ಕೆ ಇಷ್ಟೊಂದು ಇನ್ನೂ ಆಪತ್ತುಗಳು ಬರುವ ಮುನ್ಸೂಚನೆಗಿಂತ ಮುಂಚೆನೆ ಬಂದು ಅದಕ್ಕೆ ಸ್ವಲ್ಪ ಏನು ವ್ಯವಸ್ಥೆಯನ್ನ ಮಾಡಬೇಕಾಗಿದೆ ಅದನ್ನ ಅಧಿಕಾರಿಗಳು ಖುದ್ದಾಗಿ ಬಂದು ನೋಡಿ ವಿಮರ್ಶೆ ಮಾಡಿ ನೋಡ್ಲಿ. ಅದರಲ್ಲೂ ನಾವಿವತ್ತು ಕೊಡಿಯಾಲ ಗ್ರಾಮದಲ್ಲಿರ್ತಕ್ಕಂಥ P D O Devaraj sir ಸಹಿತ ಅವರು ಬಂದಿದ್ದಾರೆ.
Devaraj
ಅವರ ಒಂದು ಉಪಸ್ಥಿತಿಯಲ್ಲೂ ಸಹಿತ ಅವರಿಗೂ ಸಹಿತ ನೋಡಿದ್ದಾರೆ. ಅವರು ನೋಡಿ ಸಹಿತ ಅದಕ್ಕೆ ಮನನೊಂದ್ಕೊಂಡು ಅದಕ್ಕೆ ನಾವು ಬಲು ಬೇಗನೆ ಅದಕ್ಕೆ ಪರಿಹಾರವನ್ನ ನಾವು ಮುಂದಿನ ಹೆಚ್ಚಿನ ಅದೇ ಹೆಚ್ಚಿನ ದೊಡ್ಡ ಅಧಿಕಾರಿಗಳಿಗೆ ನಾವು ಅದರದೇ ಆದ ರೀತಿಯಲ್ಲಿ ನಾವು ರಿಪೋರ್ಟ್ ಅನ್ನು ಕೊಡ್ತೇವೆ ಅಂತ ಅವ್ರು ಹೇಳಿದ್ದಾರೆ. ಅವರು ಸಹಿತ ಅದಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಅದರಲ್ಲೂ ನೀವು ಸಹಿತ ನೋಡಬಹುದು ಯಾವ ರೀತಿಯ ಒಂದು ಅನಾಹುತ ಆಗಿದೆ ಮುಂದೆ ದೊಡ್ಡ ದೊಡ್ಡ, ಯಾಕಂದ್ರೆ ಈ ಹಿಂದೆ ಸುಮಾರು ಪ್ರಾಣಿಗಳು ಸಹಿತ ಆ ಜಾಗದಲ್ಲಿ ಬಿದ್ದು ಹಾಳಾಗಿ ಹೋಗಿದವು, ಅಂದ್ರೆ ಸತ್ತು ಹೋಗಿದವು. ಅವು ಜೆ ಸಿ ಬಿ ಮುಖಾಂತರ ಅವನ್ನೆಲ್ಲ ಎತ್ತಿ ಇದು ಮಾಡಿ, ಯಾಕಂದ್ರೆ ಅವನ್ನ ನಾವು ವಿಡಿಯೋ ಮಾಡಕ್ ಆಗಿಲ್ಲ. ಆದ್ರೂ ಸಹಿತ ಈಗ ಮೊನ್ನೆ ಹೊಡೆದಂತ ಒಂದೇ ಒಂದು ರಾತ್ರಿ ಮಳೆಗೂ ಸಹಿತ ಅಷ್ಟೊಂದು ದೊಡ್ಡ ಅನಾಹುತ ಆಗಿದೆ. ಅಲ್ಲಿಯ ಮಣ್ಣು ಅಷ್ಟು ನದಿಗೆ ಕೊಚ್ಚಿ ಹೋಗಿದೆ. ಅದ್ರ ಜೊತೆ ಜೊತೆಗೆ ಏನಾಗಿದೆ, ಈಗ ಮಾಡಿದಂತಹ ಚರಂಡಿಯ ಮೇಲಿನ ಒಂದು ಚಾವಣಿ ಅದನ್ನು ಸಹಿತ ಬಂದ್ ಮಾಡಿಲ್ಲ, ಎಲ್ಲ ಓಪನ್ ಆಗಿ ರಾಡುಗಳು ಕಣ್ಣ ಕಾಣೋ ಹಾಗೆ ಹಾಗೆ ಬಿಟ್ಟಿದ್ದಾರೆ. ಯಾಕೆ ಮುಂದೆ ಅವೆಲ್ಲ ಅನಾಹುತಕ್ಕೆ ಸೂಚನೆಯನ್ನ ಕೊಡುವ ಸನ್ನಿವೇಶಗಳನ್ನ ತೋರಿಸ್ತಾ ಇದೆ. ಅದಕ್ಕೆ ಹೆಚ್ಚಿನ ಅಧಿಕಾರಿಗಳು ಬಂದು ಇಲ್ಲಿ ಮೊದಲೇ ಬಂದು ಅವನ್ನ ನೋಡಿ ಮುಂದೆ ಅನಾಹುತ ಆಗೋದನ್ನ ತಪ್ಪಿಸ್ಬೇಕಂತ ಹೇಳಿ ನಾವು ಒಂದು ಮನವಿ.
ಈಗ ನಾನು ದೇವರಾಜ್ ಜಿ ಅಂತಂದೇಳಿ ಪಿ ಡಿ ಒ ಆಗಿ ಕೊಡಿಯಾಲ ಗ್ರಾಮ ಪಂಚಾಯತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಈಗಾಗಲೇ ಮೊನ್ನೆ ಆದಂತ ಭೀಕರ ಮಳೆಗೆ ಇಲ್ಲಿ ಒಂದು ಈ ತರ ಘಟನೆ, ಮಣ್ಣು ಕುಸಿದು ಬಹಳ ತೊಂದರೆ ಆಗಿದೆ ಅಂತ ಸಾರ್ವಜನಿಕರು ನಮ್ಮ ಕಚೇರಿಗೆ ಮಾಹಿತಿ ಕೊಟ್ಟಿದ್ರಿಂದ ನಾವು ಇಲ್ಲಿ ಬಂದು ನೋಡ್ಲಾಗೆ ಅದು ಸತ್ಯ ಇರುತ್ತದೆ. ಬಹಳ ಆಳವಾದ ಕಂದಕ ಇಲ್ಲಿ ನಿರ್ಮಾಣ ಆಗಿದೆ.
ಒಂದ್ ಇಪ್ಪತ್ತೈದು ಮೂವತ್ತಡಿ.
ಇದು ಇದು ಕೂಡ ಏನಂದ್ರೆ ಪಕ್ಕದಲ್ಲೇ ಈ ಬೀರೂರು ಸಮ್ಮಸಿಗೆ ರಾಜ್ಯ ಹೆದ್ದಾರಿ ಏನಿದೆ, ಇದು ಬಹಳ ಐತಿಹಾಸಿಕವಾದ ಹೆದ್ದಾರಿ ಕೂಡ ಆಗಿದೆ. ಮತ್ತೆ ಮುಂದೆನೆ ಸೇತುವೆ ಕೂಡ ಇದೆ, ಬ್ರಿಟಿಷರ ಕಾಲದ ಐತಿಹಾಸಿಕ ಸೇತುವೆ ಕೂಡ ಇದೆ. ಇದು ಇನ್ನೂ ಮುಂದುವರೆದು.
ಪ್ರಾರಂಭದ ಆಂಜನೇಯ ದೇವಸ್ಥಾನದ ಮುಂಭಾಗದಲ್ಲಿ ಬರ್ತಕ್ಕಂತಹ ಸೇತುವೆ ಏನಿದೆ, ಆ ಸೇತುವೆಯಲ್ಲಿ ಸೇತುವೆ ಮುಂಭಾಗ ಅವೈಜ್ಞಾನಿಕವಾಗಿ ಆಗಿರತಕ್ಕಂತಹ ಒಳಚರಂಡಿ ವ್ಯವಸ್ಥೆ ಸಂಪೂರ್ಣ ಅವೈಜ್ಞಾನಿಕವಾಗಿ ಕೂಡಿದ್ದು, ಇಲ್ಲಿ ಮೊನ್ನೆ ಎರಡು ದಿನಗಳಿಂದ ಸುರಿದ ಭಾರಿ ಮಳೆಯಿಂದಾಗಿ ಸುಮಾರು ನಲವತ್ತರಿಂದ ಐವತ್ತು ಅಡಿ ಕಂದಕ ಸೃಷ್ಟಿಯಾಗಿ ನೂತನ ಜೋಗ ಜಲಪಾತ ನಿರ್ಮಾಣ ಆಗಿದೆ. ಇಲ್ಲಿ ಯಾರಾದರೂ ಬರ್ತಕ್ಕಂತ ಮಕ್ಕಳಾಗಿರ್ಬೋದು, ಪ್ರವಾಸಿಗಳಾಗಿರ್ಬೋದು, ಇಲ್ಲಿ ಆಗಿರ್ತಕ್ಕಂಥ ವ್ಯವಸ್ಥೆಯಿಂದ ಅವ್ಯವಸ್ಥೆಯಿಂದಾಗಿ ನಾಳೆ ದಿನ ಸಾವು ನೋವುಗಳು ಕೂಡ ಸಂಭವಿಸ್ತಕ್ಕಂತ ಎಲ್ಲಾ ವಿಚಾರವೂ ಕೂಡ ಕಣ್ಮುಂದೆ ಕಾಣ್ತಾ ಇದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ತಕ್ಷಣವೇ ಇದನ್ನ ವೈಜ್ಞಾನಿಕ ರೀತಿಯಲ್ಲಿ ಎಸ್ ಟಿ ಪಿ ಪ್ಲಾಂಟ್ಗಳನ್ನ ಮಾಡುವ ಮೂಲಕ ಯಾವ ಅಶೌಚದ ನೀರು ಶೌಚಾಲಯದಿಂದ ನೇರವಾಗಿ ನದಿಗೆ ತಲುಪ್ತಾ ಇದೆ, ಅದರಿಂದ ಕುಡಿಲಿಕ್ಕೆ ಕೂಡ ನೀರು ಅಯೋ ಅಯೋಗ್ಯವಾಗ್ತಾ ಇದೆ. ಅದನ್ನ ಶುದ್ಧೀಕರಣ ಮಾಡಿಬಿಡ್ಬೇಕು. ಮತ್ತೆ ಇರ್ತಕ್ಕಂಥ ಜೀವ ಜಲರಾಶಿಗಳು ಕೂಡ ಅದರಿಂದ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾವೆ. ನಾವು ಒಟ್ಟಾರೆ ಪ್ರಾಕೃತಿಕವಾಗಿ ಈ ವಿಚಾರವನ್ನ ಎತ್ಕೊಂಡು ಮತ್ತೆ ಜನರ ಕೂಗೇನಿದೆ, ಈ ಅವೈಜ್ಞಾನಿಕವಾಗಿ ಆಗಿರ್ತಕ್ಕಂಥ ಕಾಮಗಾರಿಯನ್ನ ತಕ್ಷಣವೇ ಸರಿಪಡಿಸ್ಬೇಕು ಅಂತ ಹೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಮಾಡ್ತೇನೆ. ಅದರೊಟ್ಟಿಗೆ ಇಲ್ಲಿ ಮೂಲ ದುರ್ಗಾದೇವಿ ಮತ್ತೆ ನಾಗಬನ ಕ್ಷೇತ್ರ ಇದ್ದು ಪ್ರತಿ ವರ್ಷ ಸಾವಿರಾರು ಸಂಖ್ಯೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಹೇಳಿ ಇಲ್ಲಿ ನಾವು ಜಾತ್ರಾ ಮಹೋತ್ಸವವನ್ನ ಮಾಡ್ತಾ ಬರ್ತಾ ಇದ್ದೇವೆ. ಇಲ್ಲಿ ಬರುವಾಗ ಯಾವುದೇ ರಸ್ತೆ ಕೂಡ ಕೂಡ ನಮಗೆ ಇಲ್ಲದೆ ಇರತಕ್ಕಂಥದ್ದು ಭಕ್ತರಿಗೆ ಬಹಳ ಕಿರಿಕಿರಿಯನ್ನು ಉಂಟು ಮಾಡ್ತಾ ಇದೆ. ಮಳೆಗಾಲದ ಸಂದರ್ಭದಲ್ಲಿ ಸುಮಾರು ಇಲ್ಲಿ ಹತ್ತು ಹದಿನೈದು ಅಡಿ ನೀರು.